ಅದಾದಮೇಲೆ ಎಣಿಸ್ಬೇಕಂತಂದರೆ ಯೂಶ್ವಲಿ ನಾವೇನು ಮಾಡ್ತೇವೆ, ಈಗ ಒಂದು ಬಂಡಲ್ ನೋಟ್ ಕೊಡ್ತೀವಿ ಅಂದ್ಕೊಳ್ಳಿ, ನಿಮಗೀಗ ಐವತ್ತು ಸಾವಿರನೋ ಒಂದು ಲಕ್ಷನೋ ಕೊಡ್ತೇನೆ, ಐನೂರು ಐನೂರು ರೂಪಾಯಿದು.
ಹ್ಮ್ ಓಕೆ.
ನೀವೇನು ಮಾಡ್ತೀರ ಎಣಿಸ್ಬೇಕಂತಂದರೆ ಸಹಜವಾಗಿ ಈ ಎಂಜಲನ್ನ ಯೂಸ್ ಮಾಡ್ತೇವೆ.
ಹೌದು ಹೌದು.
ಈಗ ಬಾಯಿಗೆ ಈಗ ಹಾಕ್ಕೊಳ್ಳೋದು ಎಂಜಲ್ನ ಯೂಸ್ ಮಾಡ್ತೇವೆ.
ಹ್ಮ್ ನಿಜ.
ಅದು ಯೂಸ್ ಮಾಡಿದಾಗ, ಬಳಸಿದಾಗ ಆ ರೀತಿ ನಿಮಗೆ ಲಕ್ಷ್ಮೀ ದೋಷ ಅಥವಾ ಧನ ದೋಷ ಪ್ರಾಪ್ತಿಯಾಗುತ್ತೆ. ಇದು ಸಹಜವಾಗಿ ಎಲ್ಲರೂ ಮಾಡ್ತಿರ್ತಾರೆ.
ಹ್ಮ್
I mean nothing wrong ಅಂದ್ಕೊಳ್ತೇವೆ ನಾವು.
hmm ಹ್ಮ್
ಪ್ರತಿ ಒಂದರಲ್ಲೂ ದೇವರಿದ್ದಾರೆ ಅಂತ ಕಾಣ್ತೇವೆ. ಸೊ ಹಾಗಾಗಿ ನಾವು ಎಂಜಲನ್ನು ಎಂಜಲನ್ನ ದೇವರಿಗೆ ಹಾಕುವಂಥದ್ದು ಎಷ್ಟು ಸೂಕ್ತ ಅಂತ ನಾವು ಯೋಚನೆ ಮಾಡಬೇಕು.
ಹೌದು.
ಈ ಜಗತ್ತಿನಲ್ಲಿ ಏನೆಲ್ಲ ಇದೆಯೋ ಪ್ರಪಂಚದ ಎಲ್ಲವನ್ನೂ ಈ ಲಕ್ಷ್ಮಿ ಮುಖಾಂತರನೇ ಕೊಂಡುಕೊಳ್ಳೋದಕ್ಕೆ, ಅನುಭವಿಸೋದಕ್ಕೆ ಸಾಧ್ಯ. ಅಂಥ ಒಂದು ಲಕ್ಷ್ಮಿಗೆ ನಾವು ಎಂಜಲನ್ನ ಹಾಕಿದ್ರೆ I think it's not fair.
hmm
So ಹಾಗಾಗಿ ನೀರನ್ನ ಇಟ್ಕೋಬೇಕು.
ಹ್ಮ್
ಪಕ್ಕದಲ್ಲಿ ಒಂದು ಚಿಕ್ಕದೊಂದು ನೀರದು ಒಂದು ಸ್ಪಾಂಜ್ ಬರುತ್ತೆ ನೋಡಿ, ಅದು ಇಟ್ಕೊಳ್ಬೇಕು.
ಹೌದು.
ಕೈಯಲ್ಲಿ ಹೀಗೆ ಅಂದ್ಕೊಂಡು ಆಮೇಲೆ ಕೌಂಟ್ ಮಾಡಬೇಕು.
ಹ್ಮ್ I think ಇದ ಇದು ಗೊತ್ತಿರೋರು ಆ ರೀತಿನೇ ಯೂಸ್ ಮಾಡ್ತಾರೆ.
ನೀವು ಮಾರ್ವಾಡಿಗಳ ಒಂದು ಅಂಗಡಿಗೆ
ಹೌದು ಹೌದು.
ಅಬ್ಸಲ್ಯೂಟ್ಲಿ ನೀವು ಮಾರ್ವಾಡಿ ಅಂಗಡಿಗೆ ಹೋಗಿ ಅಥವಾ ಜೈನ್ಸ್ ಬಿಸ್ನೆಸ್ ಮಾಡ್ತಿರ್ತಾರೆ ಅವರ ಒಂದು ಕಡೆ ಹೋಗಿ, ಕೆಲವರು ಬಿಸ್ನೆಸ್ ಜಾಗಕ್ಕೆ ಹೋಗಿ, ಅಥವಾ ನಿಜವಾದ ಒಳ್ಳೆ ಶ್ರೀಮಂತರು ಇರ್ತಾರೆ, ಅವ್ರಿಗೆಲ್ಲ ಗೊತ್ತಿದೆ ಇದೆಲ್ಲ, ಅವರೆಲ್ಲ ನೋಡಿ ಹೀಗೆ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
They don't use this saliva to count note.
ನಿಜ, ನಾವು ನೋಡಿದ್ದೀವಿ. ಹೌದು.
So I think lot of us do this mistake.
hmm
I think that should be avoided.
hmm
So Lakshmi ದೋಷ ಅಥವಾ ಧನದೋಷ ಇದ್ದರೂ, ಕರ್ಮ ಇದ್ದರೂ ಹೊರಟೋಗುತ್ತೆ. ಅದು ಕರ್ಮ ದೋಷ ಕ್ರಿಯೆ ಮಾಡಬೇಕು. ಸೊ ನನ್ನ ಹತ್ರ ಯಾವಾಗಾದರೂ ಬಂದಾಗ ಗುರುಗಳೇ ಇದು ದೋಷ ಕ್ರಿಯೆ ಮಾಡಿ ಅಂತ ಹೇಳಿದಾಗ ನಾನು ಮಾಡಿಕೊಡ್ತೇನೆ. Yes madam.
Okay Guruji, ಇನ್ನು ನನ್ನ ಮುಂದಿನ ಪ್ರಶ್ನೆ ಅಂದ್ರೆ, ಕೆಲವೊಂದು ರೀಸನ್ಸ್ ಇಂದ ಹಣ ನಮ್ಮ ಬಳಿ ಬರೋದೇ ಇಲ್ಲ. ಸೊ ಇನ್ನೇನು ಬರುತ್ತೆ ಅನ್ನೋ ಅಷ್ಟರಲ್ಲಿ ಹೋಗ್ಬಿಡುತ್ತೆ, ದೂರ ಹೋಗ್ಬಿಡುತ್ತೆ. ಸೊ ಅದರಲ್ಲಿ one of the main reason ಅಂದ್ರೆ ಯಾವುದು ಗುರುಜಿ?
Yeah, well, there are so many reasons. ಹಣ ಬರದೇ ಇರೋದಕ್ಕೆ ಅಥವಾ ಹಣ ಬಂದರೂ ಅನುಭವಿಸದೇ ಇರೋದಕ್ಕೆ ಕಾರಣಗಳು ಹಲವಾರು ಇದ್ದಾವೆ. ಕರ್ಮ ಅನ್ನುವಂಥದ್ದು ಬಹು ದೊಡ್ಡದ್ದು.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿ ನಾವು ಇನ್ನೊಂದು ಯಾವುದಾದ್ರೂ ಒಂದು ದೊಡ್ಡ ಕಾರಣ ಹೇಳಬೇಕಂದ್ರೆ I think I I say this ನಾವು right ನಾವು what I'm going to say.
okay.
So ಒಂದು ಸಂಸ್ಕೃತದಲ್ಲಿ ಒಂದು ಒಂದು ನಾಣ್ಣುಡಿ ಇದೆ, ಅದನ್ನು ಹೇಳುವಂಥದ್ದು, ಚಿಂತಾಯಶ್ಚ ಚಿತಾಯಶ್ಚ ಬಿಂದುರೇಖೋ ವಿಶಿಷ್ಯತೆ, ಚಿತಾದಹತಿ ನಿರ್ಜೀವಂ ಚಿಂತಾ ತು ಸಜೀವಕಂ.
ಹ್ಮ್
ಅಂತಂದರೆ ಚಿಂತೆಗೂ ಮತ್ತು ಚಿತೆಗೂ ಇರುವಂಥ ವ್ಯತ್ಯಾಸ ಒಂದು ಸೊನ್ನೆ ಅಷ್ಟೇ.
ಸೊನ್ನೆ ಅಷ್ಟೇ. ಹ್ಮ್ ಹ್ಮ್
ಸೊ ಚಿತೆ ಸತ್ತೋಗಿರೋ ದೇಹವನ್ನು ಸುಟ್ಟರೆ, ಚಿಂತೆ ಅನ್ನುವಂಥದ್ದು ಬದುಕಿರೋರನ್ನೇ ಸುಟ್ಬಿಡುತ್ತೆ.
ಚಿಂತೆ ಬದುಕಿರೋರ್ನ ಸುಡತ್ತೆ. ಹೌದು.
ಯಾವಾಗ ನಾವು ಚಿಂತೆಯಲ್ಲಿರ್ತೀವಲ್ವ madam, we we are usually we are in the past.
hmm Hmm
ಸರ್ವೇ ಸಾಮಾನ್ಯವಾಗಿ ಎಲ್ಲ ಬಡ ಮನಸ್ಥಿತಿ ಉಳ್ಳವರು they will always be looking backwards, ಏನು always worrying. See, that is not in our control. ನಮ್ಮ ಕಂಟ್ರೋಲಲ್ಲಿ ಒಂದೇ ಒಂದು ಪರ್ಸೆಂಟ್ ಕೂಡ ಇರೋದಿಲ್ಲ ನನ್ನ ನಿನ್ನೆಗಳು.
ಕಳೆದೋಗಿರೋ ಅಂಥದ್ದು.
ಹ್ಮ್
ಬಟ್ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ರೆ ನಾನು ಹಿಂದಕ್ಕೆ ಹೋಗ್ತೇನೆ ಹೊರತು ಮುಂದಕ್ಕಂತೂ ಹೋಗೋದಿಲ್ಲ. ಸೊ ಇದನ್ನು ನಮ್ಮ ಸ್ಕೂಲ್ಸಲ್ಲಾಗಲಿ ಕಾಲೇಜಸ್ಸಲ್ಲಾಗಲಿ ಸರ್ವೇ ಸಾಮಾನ್ಯವಾಗಿ ದೊಡ್ಡವರಾಗಲಿ ಹೆಚ್ಚು ಇದ್ರ ಬಗ್ಗೆ ನಮಗೆ ಏನೋ ಅರಿವು ಮೂಡಿಸ್ಲಿಲ್ಲ. ಸೊ ಹಾಗಾಗಿ will always be looking backwards, but will tendency is to go backward only.
Hmm
So ಹಾಗಾಗಿ ಚಿಂತೆಯನ್ನು ಬಿಡಬೇಕು. ಬಟ್ ಅದರಿಂದ ಏನು ಕಲಿಬೇಕೋ, ಈಗ ನಾನು ನಿನ್ನೆಗಳೆಲ್ಲ ಮಿಸ್ಟೇಕ್ ಮಾಡಿದ್ದೀನಪ್ಪ, ತುಂಬ ತೊಂದರೆಗಳಾಗಿದೆ, ಸಾಲ ಆಗಿಬಿಟ್ಟಿದೆ ಇಲ್ಲಿ ತನಕ, ನನ್ನ ನನ್ನ ಜೀವನದಲ್ಲಿ ರಿಲೇಷನ್ಶಿಪ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಮ್ಮ ಮನೆಯಲ್ಲಿ ದುಡ್ಡು ನನ್ನ ಹತ್ರ ಇಲ್ಲ, ಎಷ್ಟಿರಬೇಕು ಅಂದ್ಕೊಂಡಿದ್ದೀನೋ ಅಷ್ಟಿಲ್ಲ, ಜಮೀನು ಎಷ್ಟಿರಬೇಕು ಅಂತಿದ್ನೋ ಅದಿಲ್ಲ, ಆರೋಗ್ಯ ಕೆಟ್ಟೋಗಿದೆ. ಹೌದು, ಇದೆಲ್ಲ ಆಗೋಗಿದೆ. It is not in my control, but definitely what's in my control is today, right now and tomorrow. So ಹಾಗಾಗಿ ಇನ್ನೊಂದಿದೆ ಅದರಲ್ಲಿ. ಸೊ ಹೇಗೆ ಅದರಿಂದ ಕಲಿಬೇಕೋ, ಚಿಂತೆ ಅಲ್ಲ ಇದು. ಸೊ ನಾವು ವಿಶ್ಲೇಷಣೆ ಮಾಡಿ ಅದನ್ನು ಏನು ಕಲಿಬೋದು ಅಂತ ತಗೊಂಡು ಮುಂದೆ ಹೋಗಬೇಕು. ಇನ್ನೂ ಕೆಲವ್ರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, they will always be thinking about future, they will always be lot of anxiety, fear, ಭಯ, ಅಯ್ಯೋ ಆಗೋಯ್ತಲ್ಲಪ್ಪ, ಇನ್ನೇನಿದೆಯೋ ಮುಂದೆ, ಏನಾಗುತ್ತೋ, ಇದೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ.
hmm ಹೌದು. ಹ್ಮ್
ಮತ್ತು ಅದು ತಪ್ಪೆ. See, you need not worry about tomorrow. Universe is there, God is there with us.
ಪ್ರೆಸೆಂಟಲ್ಲಿ ಬದುಕಬೇಕು. ಹ್ಮ್ hmm hmm
You have to be in the moment, present. So present will give you lot of riches. That's why ಅದಕ್ಕೆ ನೋಡಿ ಏನು ಹೇಳ್ತಾರೆ, ಪ್ರೆಸೆಂಟ್ ಅಂತಂದರೆ, ಈಗ ನಾವು ಯಾರೋ ಮದುವೆಗೆ ಹೋದರೆ ಪ್ರೆಸೆಂಟೇಷನ್ ಕೊಡಿ ಅಂತಾರೆ.
ಹ್ಮ್
ಪ್ರೆಸೆಂಟೇಷನ್ ಅಂತಂದರೆ gift. So present is your gift, is a very beautiful gift.
hmm
ಎಷ್ಟೋ ಜನ ದೇವರು ಪ್ರೆಸೆಂಟ್ ಕೊಡ್ತಾನೇ ಇದ್ದಾರೆ, ಪ್ರೆಸೆಂಟ್ ನಾವು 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 ಆ ಗಿಫ್ಟ್ನ ತೆಗೆಯೋದೇ ಇಲ್ಲ, ಓಪನ್ನೇ ಮಾಡಲಿಲ್ಲ.
ಹೌದು. ಹ್ಮ್ ಹ್ಮ್
ದೇವ್ರು ಹೇಳ್ತಾರೆ, ಅರೆ ಏನಯ್ಯ ಇಷ್ಟು ಕೊಡ್ತಾ ಇದ್ದೀನಿ, ಯಾವಾಗಲೂ ಕೊಡ್ತಾನೇ ಇದ್ದೀನಿ ಪ್ರೆಸೆಂಟು, ನೀನು ಓಪನ್ ಮಾಡೋಕ್ಕೆ ರೆಡಿ ಇಲ್ಲ. ಎಲ್ಲ ಹೊರ್ಟೋದ್ಮೇಲೆ ಅಯ್ಯೋ ಹೊರ್ಟೋಯ್ತೆ, ಪ್ರೆಸೆಂಟ್ ಹೊರ್ಟೋಯ್ತೆ ಅಂತ ಯೋಚನೆ ಮಾಡ್ತಿರ್ತೀಯ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.